ಹಾಯ್, ಹಲೋ, ನಮಸ್ಕಾರ. Welcome to DINA channel. ಇವತ್ತಿನ ವಿಷಯ ಭಕ್ತಿ ಭಂಡಾರಿ ಬಸವಣ್ಣನವರ ಜೀವನ ಚರಿತ್ರೆ. ಬಸವಣ್ಣನವರ ಜೀವನ ಹಾಗೂ ಸಾಧನೆಯ ಕುರಿತು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋನ ಕಡೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. 12ನೇ ಶತಮಾನದಲ್ಲಿ ಸಾಹಿತ್ಯ, ಧರ್ಮ, ಸಮಾಜ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಅತಿ ದೊಡ್ಡ ಕ್ರಾಂತಿ ನಡೆಯುತ್ತದೆ. ಅನೇಕ ಮಹನೀಯರು ಈ ಕ್ರಾಂತಿಯಲ್ಲಿ ಪಾಲ್ಗೊಳ್ಳುತ್ತಾರೆ. ಅವರಲ್ಲಿ ಬಸವಣ್ಣನವರ ಹೆಸರೂ ಸಹ ಪ್ರಮುಖವಾದದ್ದಾಗಿದೆ. ಬಸವಣ್ಣನವರು baagevadi ಎಂಬಲ್ಲಿ ಜನಿಸಿದರು. ಬಾಗೇವಾಡಿಯು ಬಸವಣ್ಣನ baagevadi ಅಂತಲೇ ಪ್ರಸಿದ್ಧವಾಗಿದೆ. ಇದು ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯಲ್ಲಿದೆ. ಬಸವಣ್ಣನವರು ಕ್ರಿಸ್ತಶಕ 1131ರಲ್ಲಿ ಜನಿಸಿದರು ಎಂದು ವಿದ್ವಾಂಸರು ಅಭಿಪ್ರಾಯಪಡುತ್ತಾರೆ. ಇವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಬಸವಣ್ಣನವರು ತನ್ನ ತಂದೆ ತಾಯಿಯರನ್ನು ಚಿಕ್ಕಂದಿನಲ್ಲಿಯೇ ಕಳೆದುಕೊಳ್ಳುತ್ತಾರೆ. ನಂತರ ತಮ್ಮ ಹುಟ್ಟೂರಾದ ಬಾಗೇವಾಡಿಯನ್ನು ಬಿಟ್ಟು ಕಪ್ಪಡಿ ಕ್ಷೇತ್ರಕ್ಕೆ ಬರುತ್ತಾರೆ. ಅಲ್ಲಿ ಶಿವನನ್ನು ಅನನ್ಯ ಭಕ್ತಿಯಿಂದ ಪೂಜಿಸುತ್ತಾರೆ. ಹೀಗಿರಲು ಒಂದು ದಿನ ಸಂಗಮೇಶ್ವರನು ಬಸವಣ್ಣನವರ ಕನಸಿನಲ್ಲಿ ಕಾಣಿಸಿಕೊಂಡು ಮಂಗಳವಾಡಕ್ಕೆ ಹೋಗುವಂತೆ ಆಜ್ಞಾಪಿಸುತ್ತಾನೆ. ಅದರಂತೆ ಅಲ್ಲಿಗೆ ಬಸವಣ್ಣನವರು ಹೋದಾಗ ಭಂಡಾರಿಯಾಗಿದ್ದ ಸಿದ್ದನಂಜಯ್ಯನ ಆಶ್ರಯ ದೊರೆಯುತ್ತದೆ. ಬಸವಣ್ಣನವರು ತಮ್ಮ ಪ್ರತಿಭಾನ್ವಿತ ಕಾರ್ಯಗಳಿಂದ ಅಲ್ಲಿದ್ದ ದಿನಗಳಲ್ಲಿಯೇ ಕಲಚುರಿಯ ಬಿಜ್ಜಳನ ಗೌರವಕ್ಕೆ ಪಾತ್ರರಾಗುತ್ತಾರೆ. ಮುಂದೆ ಕಲಚುರಿಯ ಭಂಡಾರಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಬಸವಣ್ಣನವರು ಬಿಜ್ಜಳನ ರಾಜ್ಯದ ಭಂಡಾರಿಯಾಗಿದ್ದ ಹಾಗೆ ಭಕ್ತಿಯ ಭಂಡಾರಿಯೂ ಕೂಡ ಆಗಿದ್ದರು. ಬಸವಣ್ಣನವರು ತಮ್ಮ ಆಧ್ಯಾತ್ಮಿಕ ದೃಷ್ಟಿಯ ಕ್ರಾಂತಿಕಾರಕ ಭಾವನೆಗಳನ್ನು ಸಮಾಜದ ಮೇಲೂ ಬೀರತೊಡಗಿದರು. ವ್ಯಕ್ತಿಯ ಯೋಗ್ಯತೆಯನ್ನು ಹುಟ್ಟಿನಿಂದ ಅಳೆಯುವುದನ್ನು ಬಿಟ್ಟು ಆತನ ಗುಣದಿಂದ ನಿರ್ಧರಿಸಬೇಕೆಂದು ಸಾರಿದರು. ಬಸವಣ್ಣನವರು ಕವಿ ಹೃದಯವುಳ್ಳ ವಚನಕಾರರಾಗಿದ್ದರು. ಇವರ ವಚನಗಳಲ್ಲಿ ಭಾವಗೀತೆಯ ತೀವ್ರತೆ ಹಾಗೂ ಮಧುರತೆಗಳು ಕಂಡುಬರುತ್ತವೆ. ಇವರು ಸುಮಾರು 1000ಕ್ಕೂ ಹೆಚ್ಚಿನ ವಚನಗಳು ದೊರೆತಿವೆ. koodalasangamadeva ಎಂಬುದು ಇವರ ವಚನಗಳ ಅಂಕಿತವಾಗಿದೆ. ಇವರ ವಚನಗಳು ಆ ಕಾಲದ ಸಾಮಾಜಿಕ ಹಾಗೂ ಧಾರ್ಮಿಕ ಜೀವನಕ್ಕೆ ಬೆಳಕನ್ನು ಚೆಲ್ಲುತ್ತವೆ. ಬಸವಣ್ಣನವರು ರಚಿಸಿರುವಂತಹ ವಚನಗಳು ಸದಾಚಾರ ಸ್ಫೂರ್ತಿಗಳಾಗಿವೆ. ಅವು ಎಷ್ಟು ಸರಳವೋ ಅಷ್ಟೇ ಲಲಿತವೂ ಆಗಿದೆ. ಆಗಿನ ಕಾಲದಲ್ಲಿದ್ದ ಅಂಕುಡೊಂಕುಗಳನ್ನು, ಅಜ್ಞಾನ ಅಂಧಕಾರಗಳನ್ನು ತೊಡೆದು ಹಾಕಲು ಅವರ ವಚನಗಳು ಬಹಳಷ್ಟು ಸಹಕಾರಿಯಾಗಿವೆ. ಇನ್ನು ಬಸವಣ್ಣನವರ ತತ್ವಗಳನ್ನು ಅವರ ವಚನಗಳಲ್ಲಿ ನಾವು ಕಾಣಬಹುದು. ಹಾಗೆ ತತ್ವಗಳನ್ನೊಳಗೊಂಡ ಕೆಲವು ವಚನಗಳನ್ನು ನಾವು ಹೀಗೆ ನೋಡ್ತಾ ಹೋಗೋಣ. ಬಸವಣ್ಣನವರ ಮೊದಲನೇ ತತ್ವ ಕಾಯಕವೇ ಕೈಲಾಸ. ಗುರುವಾದರೂ ಕಾಯಕದಿಂದಲೇ ಜೀವನ್ಮುಕ್ತಿ, ಲಿಂಗವಾದರೂ ಕಾಯಕದಿಂದಲೇ ಶಿಲೆಯ ಕುಲ ಹರಿಯುವುದು, ಜಂಗಮವಾದರೂ ಕಾಯಕದಿಂದಲೇ ತನ್ನ ವೇಷದ ಭಾಷ ಅರಿಯುವುದು.
ಗುರುವಾದರೂ ಚರಸೇವೆ ಮಾಡಬೇಕು, ಲಿಂಗವಾದರೂ ಚರಸೇವೆ ಮಾಡಬೇಕು, ಜಂಗಮವಾದರೂ ಚರಸೇವೆ ಮಾಡಬೇಕು. ಇದು ಚಂದೇಶ್ವರ ಲಿಂಗದ ಅರಿವು ಕೇಳ ಪ್ರಭುವೆ ಎನ್ನುತ್ತಾ ಗುರುಲಿಂಗ ಜಂಗಮದ ಕಲ್ಪನೆಯನ್ನು ನೀಡುತ್ತಾ ಕಾಯಕ ಎಂಬುದು ಎಲ್ಲರ ಒಂದು ಆದ್ಯ ಕರ್ತವ್ಯ. ಜಗತ್ತಿನಲ್ಲಿ ಹುಟ್ಟಿದ ಮೇಲೆ ಕಾಯಕ ಕಡ್ಡಾಯ ಎಂದು ಹೇಳಿ ಸೋಮಾರಿತನವನ್ನು ಹೋಗಲಾಡಿಸಿ ದುಡಿದು ತಿನ್ನುವ ಪರಿಕಲ್ಪನೆಯನ್ನು ನೀಡಿದರು. ಕಾಗೆ ಒಂದಗುಳ ಕಂಡರೆ ಕರೆಯದೆ ತನ್ನ ಬಳಗವನು, ಕೋಳಿ ಒಂದು ಕುಟುಕು ಕಂಡರೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲ. ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಆ ಕಾಗೆ ಕೋಳಿಗಿಂತ ಕಷ್ಟಕರ koodalasangamadeva ಎಂದು ಬಸವಣ್ಣನವರು ಮಾನವರಿಗೆ ಕಾಗೆ ಕೋಳಿಗಳ ಉದಾರತ್ವವನ್ನು ಉದಾಹರಿಸಿ ಬೋಧಿಸಿದ್ದಾರೆ. ತಾನು ಕಾಯಕ ಮಾಡುವುದೇ ಗುರುಲಿಂಗ ಜಂಗಮ ಸೇವೆಗಾಗಿ. ಇಲ್ಲಿ ಗುರುವೆಂದರೆ ಆಧ್ಯಾತ್ಮಿಕ ಅರಿವು, ಲಿಂಗವೆಂದರೆ ಪ್ರಾಮಾಣಿಕವಾದಂತಹ ಆಚರಣೆ, ಹಾಗೆ ಜಂಗಮವೆಂದರೆ ಅನುಭವಿ ಚೇತನ ಸಮಾಜವಾಗಿದೆ. ಇವುಗಳ ಪೋಷಣೆಗೆಂದೇ ತಾನು ಕಾಯಕ ದಾಸೋಹಗೈಯುತ್ತೇನೆ ಎಂದು ಬಸವಣ್ಣನವರು ಹೇಳುತ್ತಾರೆ. ಬಸವಣ್ಣನವರ ಮುಂದಿನ ತತ್ವವನ್ನು ನೋಡೋದಾದರೆ, ದಯವಿಲ್ಲದ ಧರ್ಮವಾವುದಯ್ಯ, ದಯವೇ ಬೇಕು ಸರ್ವ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತಲ್ಲಯ್ಯ ದೊಲ್ಲನಯ್ಯ. ಅಂದರೆ ದಯೆಯೇ ದೇವಸ್ವರೂಪವು, ದಯವೇ ಧರ್ಮದ ಮೂಲವು. ದಯವಿಲ್ಲದ ದೇವಭಕ್ತಿ ಆಚಾರ ಕ್ರಿಯೆಗಳೆಲ್ಲ ನಿಷ್ಪ್ರಯೋಜಕ. ದಯವಿಲ್ಲದ ಮಾನವ ಮಾನವನಲ್ಲ, ಆತ ದಾನವ. ದಯವಿಲ್ಲದ ಧರ್ಮ ಧರ್ಮವಲ್ಲ, ಅದು ಅಧರ್ಮ. ವಿಶ್ವವಿಭೂತಿಯಾದ ಬಸವಣ್ಣನವರ ಈ ವಚನವು ದಯೆಯ ಸ್ವರೂಪವನ್ನು ನಿರೂಪಿಸುತ್ತದೆ. ಪ್ರತಿಯೊಂದು ಪ್ರಾಣಿಯಲ್ಲೂ ದಯೆ ಇರಬೇಕು ಎಂಬ ಇವರ ಮಾತು ಪ್ರಾಣಿ ಬಲಿಯನ್ನು ವಿರೋಧಿಸುವ ಧ್ವನಿಯಾಗಿದೆ. ಹಾಗೆ ಬಸವಣ್ಣನವರು ಕೇವಲ ಉಳ್ಳವರಿಗೆ ಮಾತ್ರ ಆಗಿನ ಕಾಲದಲ್ಲಿ ದೇವಾಲಯದ ದರ್ಶನ ಸಾಧ್ಯವಾಗಿತ್ತು. ಅದಕ್ಕೋಸ್ಕರ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡುವೆ ಬಡವನಯ್ಯ, ಎನ್ನ ಖಾಲಿ ಕಂಬ ದೇಹವೇ ದೇಗುಲ, ಶಿರ ಹೊನ್ನ ಕಳಸವಯ್ಯ, koodalasangamadeva ಕೇಳಯ್ಯ, ಸ್ಥಾವರಕ್ಕಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಎಂದು ಇಷ್ಟಲಿಂಗದ ಕಲ್ಪನೆಯನ್ನು ತಂದು ಎಲ್ಲರ ಕರಸ್ಥಳದಲ್ಲಿಯೇ ತಮ್ಮ ಆರಾಧ್ಯ ದೈವವನ್ನು ಕಾಣುವಂತೆ ಮಾಡಿದರು. ಅಲ್ಲದೆ ಸಮಾಜದಲ್ಲಿ ಆ ಜಾತಿ ಈ ಜಾತಿ, ನೀ ಮೇಲು ನೀ ಕೀಳು ಎಂದು ಹೇಳುವ ಬದಲಾಗಿ ಕೊಲ್ಲುವವನೇ ಮಾದಿಗ, ಹೊಲಸು ತಿಂಬುವವನೇ ಹೊಲೆಯ, ಕುಲವೇನು ಆವಂದೀರ ಕುಲವೇನು ಅಂದರೆ ಇಲ್ಲಿ ಕೊಲ್ಲುವವನೇ ಮಾದಿಗ, ಕೆಟ್ಟದ್ದನ್ನು ಮಾಡುವವನೇ, ಕೆಟ್ಟದ್ದನ್ನು ಪ್ರಚೋದಿಸುವವನೇ ಹೊಲೆಯ. ಅಲ್ಲದೆ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವ ಶರಣರೇ ನಿಜವಾದ ಕುಲಜರು. ಅಂದರೆ ಇಲ್ಲಿ ಈ ಮಾದಿಗ ಹೊಲೆಯ ಎಂಬ ಜಾತಿಗಳು ಕೇವಲ ಅವರ ಗುಣಧರ್ಮವನ್ನು ಸೂಚಿಸುತ್ತವೆ ಹೊರತು ಅವರ ಹುಟ್ಟಿನಿಂದ ಮಾಡಿದ ಕರ್ಮಗಳನ್ನಲ್ಲ, ಜಾತಿಯನ್ನಲ್ಲ.
ಇನ್ನು ವಯಸ್ಸಿಗೆ ತಕ್ಕಂತೆ ಭೇದ ಭಾವ ಮಾಡಬಾರದು ಎಂಬುದಕ್ಕೆ ಈ ಒಂದು ವಚನ ಉತ್ತಮ ಉದಾಹರಣೆಯಾಗಿದೆ. ಕಿರಿಯರಾದಡೇನು ಹಿರಿಯರಾದಡೇನು ಅರಿವಂಗೆ ಹಿರಿದು ಕಿರಿದುಂಟೆ. ಅಕ್ಕ ಮಹಾದೇವಿಯವರು ಅನುಭವ ಮಂಟಪಕ್ಕೆ ಬಂದಾಗ ಅವರಿಗಿನ್ನೂ 16 ವರ್ಷ. ಅಕ್ಕ ಮಹಾದೇವರಿಗೆ allamaprabhu ರವರು ಹಲವಾರು ಪ್ರಶ್ನೆಗಳನ್ನು ಮಾಡಿದರು. ಅದಕ್ಕೆ ತಕ್ಕ ಉತ್ತರವನ್ನು ಅಕ್ಕ ಮಹಾದೇವಿಯವರು ಅನುಭವಾತ್ಮಕವಾಗಿ ನೀಡಿದರು. 20ರೊಳಗಿನ ಕಿರಿಯ ವಯಸ್ಸಿನ ಅಕ್ಕ ಮಹಾದೇವಿಯವರಿಗೆ 70 ವರ್ಷ ವಯಸ್ಸು ಮೀರಿದ ಶಿವಚೇತನರಾದ allamaprabhu ಗಳು ತಲೆಬಾಗಿದರು. ಬಸವಣ್ಣನವರು ಸಾಮಾಜಿಕವಾಗಿ ಕ್ರಾಂತಿಕಾರಿಕ ಬದಲಾವಣೆ ತಂದು ಅನುಭವ ಮಂಟಪವನ್ನು ಸ್ಥಾಪಿಸಿದರು. ಈ ಅನುಭವ ಮಂಟಪವು 12ನೇ ಶತಮಾನದಲ್ಲಿ ಎಲ್ಲ ಧರ್ಮದ ಶರಣರು, ಕವಿಗಳು ಮತ್ತು ತತ್ವಜ್ಞಾನಿಗಳು ಸೇರುತ್ತಿದ್ದಂತಹ ಒಂದು ಸಾಮಾಜಿಕ ಸಂಸತ್ತು ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಭಕ್ತಿಯ ಚೇತನವಾದ ಬಸವಣ್ಣನವರಿಗೆ ಹಲವು ಬಿರುದುಗಳಿರುವುದನ್ನು ನಾವು ಕಾಣಬಹುದು. ಅಕ್ಷರಶಃ ಭಕ್ತಿಯ ಖಜಾಂಚಿಯಾದಂತಹ ಇವರಿಗೆ ಭಕ್ತಿ ಭಂಡಾರಿ Basavanna ಅಂತಲೇ ಹೆಸರಿತ್ತು. ಹಾಗೆ ಇವರ ಹೆಸರು ಬಸವ, ಹುಟ್ಟಿನ ಹೆಸರು ಬಸವ. ಆದರೆ ಎಲ್ಲರೂ ಇವರನ್ನು ಹಿರಿಯ ಸಹೋದರ ಬಸವ ಎಂದು ಕರೆದು Basavanna ಎಂದೇ ಪ್ರಖ್ಯಾತಿಯನ್ನು ಪಡೆದಿದ್ದಾರೆ. ಅಲ್ಲದೆ ಮಧುವರಸ ಹಾಗೂ ಹರಳಯ್ಯನ ಮಕ್ಕಳಿಗೆ ಅಂತರ್ಜಾತಿ ವಿವಾಹ ಮಾಡುವುದರ ಮೂಲಕ ಹೊಸ ಕ್ರಾಂತಿಗೆ ಕಾರಣರಾದರು. ಹೀಗೆ ಹಲವಾರು ಸುಧಾರಣೆಗಳನ್ನು ತರುವುದರ ಮೂಲಕ ಕರ್ನಾಟಕದ marteenLothar ಎಂದೇ ಹೆಸರುವಾಸಿಯಾದರು. ಬಸವಣ್ಣನವರ ಸಾಧನೆಯನ್ನು ಗುರುತಿಸಿ ಸರ್ಕಾರವು ಅವರಿಗೆ ಹಲವಾರು ಗೌರವವನ್ನು ನೀಡಿದೆ. ಅಂದಿನ ಭಾರತದ ರಾಷ್ಟ್ರಪತಿಯಾದಂತಹ ಅಬ್ದುಲ್ ಕಲಾಂರವರು ಏಪ್ರಿಲ್ 28, 2003ರಂದು ಭಾರತದ ಸಂಸತ್ತಿನಲ್ಲಿ ಬಸವೇಶ್ವರ ಪ್ರತಿಮೆಯನ್ನು ಉದ್ಘಾಟಿಸಿದರು. ಹಾಗೆ ಬಸವಧರ್ಮ ಪೀಠವು ಬಸವ ಕಲ್ಯಾಣದಲ್ಲಿ 108 ಅಡಿ ಎತ್ತರದ ಬಸವನ ಪ್ರತಿಮೆಯನ್ನು ನಿರ್ಮಿಸಿದೆ. ಹಾಗೂ ವಿಶ್ವಗುರು ಬಸವೇಶ್ವರ ಪ್ರತಿಮೆಯನ್ನು 2015ರಲ್ಲಿ ಕರ್ನಾಟಕದ ಗದಗ ಜಿಲ್ಲೆಯಲ್ಲಿ ಕೆರೆಯ ಪಕ್ಕದಲ್ಲಿ 111 ಅಡಿ ಎತ್ತರದಲ್ಲಿ ನಿಂತಿರುವ ಬಸವೇಶ್ವರ ಪ್ರತಿಮೆಯನ್ನು ನಿರ್ಮಾಣ ಮಾಡಲಾಗಿದೆ. ಹಾಗೂ ನವೆಂಬರ್ 14, 2015ರಂದು ಭಾರತದ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿಯವರು ಲಂಡನ್ನ ಲ್ಯಾಂಬೆತ್ನಲ್ಲಿ ಥೇಮ್ಸ್ ನದಿಯ ದಂಡೆಯ ಮೇಲೆ ಬಸವೇಶ್ವರ ಪ್ರತಿಮೆಯನ್ನು ಅನಾವರಣಗೊಳಿಸಿದರು. ಬಸವೇಶ್ವರರ ಸಮಾಜ ಸುಧಾರಣೆಯನ್ನು ಗುರುತಿಸಿ ಅಂದಿನ ಮಾಜಿ ಪ್ರಧಾನಿಯಾಗಿದ್ದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ರವರು ನಾಣ್ಯಗಳನ್ನು ಬಿಡುಗಡೆ ಮಾಡಲು ಕರ್ನಾಟಕದ ರಾಜಧಾನಿ ಬೆಂಗಳೂರಿಗೆ ಬಂದಿದ್ದರು. ಬಸವೇಶ್ವರರ ಅಂಚೆ ಚೀಟಿಯನ್ನು 11 ಮೇ 1967ರಂದು ಬಿಡುಗಡೆ ಮಾಡಲಾಯಿತು. ಅಲ್ಲದೆ ಆ ದಿನ ಅವರ 800ನೇ ಮರಣ ವಾರ್ಷಿಕೋತ್ಸವವಾಗಿತ್ತು. ಅಲ್ಲದೆ ಕರ್ನಾಟಕ ಸರ್ಕಾರವು ಸಾಹಿತ್ಯ ಹಾಗೂ ಸಮಾಜದಲ್ಲಿ ಸುಧಾರಣೆ ತಂದವರಿಗೋಸ್ಕರ ಬಸವ ಪುರಸ್ಕಾರ ಎಂಬ ಪ್ರಶಸ್ತಿಯನ್ನು ನೀಡುತ್ತಾ ಬಂದಿದೆ.
ಪವಾಡ ಪುರುಷನಾದಂತಹ Basavanna ರ ಜಯಂತಿಯನ್ನು ದೇಶದಲ್ಲಿ ಹಲವೆಡೆ ಅಕ್ಷಯ ತೃತೀಯದಂದು ಆಚರಿಸಲಾಗುತ್ತದೆ. ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಬಸವೇಶ್ವರರ ಜನ್ಮದಿನವು ಸಾಮಾನ್ಯವಾಗಿ ವೈಶಾಖ ಮಾಸದ ಮೂರನೇ ದಿನದಂದು ಬರುತ್ತದೆ. ಆದುದರಿಂದ ವರ್ಷದಿಂದ ವರ್ಷಕ್ಕೆ ಬಸವ ಜಯಂತಿಯ ದಿನಾಂಕ ಬದಲಾಗುತ್ತಲಿರುತ್ತದೆ. ಎಷ್ಟೋ ಜನ ಮಹನೀಯರು ವಚನಗಳನ್ನು ರಚಿಸಿದ್ದಾರೆ. ಆದರೆ ವಚನ ಸಾಹಿತ್ಯ ಎಂದ ಕೂಡಲೇ ನೆನಪಾಗುವವರು ಬಸವಣ್ಣನವರು. ಭಕ್ತಿ ಭಂಡಾರಿ, ಆಂದೋಲನಕಾರಿ, ಮಾನವತಾವಾದಿ, ದಲಿತೋದ್ಧಾರಕ, ಕವಿ, ಹೀಗೆ ಬಸವಣ್ಣನವರ ವ್ಯಕ್ತಿತ್ವ ಬಹುಮುಖವಾದದ್ದು. ಒಟ್ಟಿನಲ್ಲಿ ಕನ್ನಡ ಭಾಷೆ ಇವರ ವಚನಗಳಿಂದ ಒಂದು ಅಭೂತಪೂರ್ವವಾದಂತಹ ಶಕ್ತಿ ಹಾಗೂ ಶ್ರೀಮಂತಿಕೆಯನ್ನು ಪಡೆಯಿತು ಎಂದರೆ ತಪ್ಪಾಗುವುದಿಲ್ಲ. ಈ ಒಂದು ಕಿರು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.